ಇವತ್ತು ನಮ್ಮ ಮನೇಲಿ ನೈಟ್ ಡಿನ್ನರ್ಗೆ ಅಂತ ಎರಡೆರಡು ಚಿಕನ್ ರೆಸಿಪಿನ ಮಾಡಿದ್ದೆ. ಸಖತ್ತಾಗಿ ಸೂಪರಾಗಿ ಟೇಸ್ಟ್ ಅಂತೂ ಬೊಂಬಾಟಾಗಿತ್ತು. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಇವತ್ತು ನಮ್ಮ ಮನೇಲಿ ನೈಟ್ ಡಿನ್ನರ್ಗೆ ಎರಡೆರಡು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ. ಸೊ ಮೊದಲನೇ ರೆಸಿಪಿ ಬಂದು ಚಿಕನ್ ತಂದೂರಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ, ಸಖತ್ತಾಗಿರುತ್ತೆ ಟೇಸ್ಟು. ಇಲ್ಲಿ ನೋಡಿ, ನಾನೊಂದು ಬೌಲ್ ತೊಗೊಂಡು ಅದಕ್ಕೆ ಅಚ್ಚ ಖಾರದ ಪುಡಿ ಖಾರಕ್ಕೆ ತಕ್ಕಂತೆ ಉಪ್ಪು, ಹಾಗೆ ಧನಿಯಾ ಪುಡಿ, ಅರಿಶಿಣ ಪುಡಿ ಮತ್ತು ಫುಡ್ ಕಲರು. ಇದು ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ನಾಲ್ಕೈದು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ನೆಕ್ಸ್ಟು ನಾನಿಲ್ಲಿ ಇದಕ್ಕೆ ಕಾಳು ಮೆಣಸಿನ ಪುಡಿ, ಗರಂ ಮಸಾಲ, ಚಿಕನ್ ಮಸಾಲ ಇಷ್ಟನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡು ಇದರ ಜೊತೆಗೆ ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸನ ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಏನು ಮಸಾಲೆ ಹಾಕಿದ್ದೀನಿ ಅದಷ್ಟು ಮಸಾಲೆನೂ ಹಾಕ್ಕೊಳ್ಳಿ, ಯಾವುದನ್ನು ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಸೋಂಪು ಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ ಕ್ರಷ್ ಮಾಡಿ. ನಾನು ಇಲ್ಲಿ ವಿಡಿಯೋದಲ್ಲಿ ಶೂಟ್ ಆಗಿಲ್ಲ, ಸೊ ಅದನ್ನು ಮಿಸ್ ಮಾಡದೆ ಹಾಕ್ಕೊಳ್ಳಿ. ಎಲ್ಲ ಮಸಾಲೆನೂ ನೀಟಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ ಆದ ನಂತರ ಚಿಕನ್ ಪೀಸ್ನ ಹಾಕ್ಕೊಳ್ಳಿ. ಚಿಕನ್ ಪೀಸ್ ಮೂಲೆ ಮೂಲೆಗೂ ಮಸಾಲೆ ಹಿಡಿಬೇಕು, ಆ ಥರ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ಥರ ಈಗ ಚೆನ್ನಾಗಿ ನಾವೇನು ಮಿಕ್ಸ್ ಮಾಡ್ತೀವಿ ಅದೇ ಟೇಸ್ಟ್ ಬರೋದು. ಈಗ ನೋಡಿ, ಈ ಥರ ಕಂಪ್ಲೀಟ್ ಮಿಕ್ಸ್ ಮಾಡಿ ಆಗಿದೆ. ಇದನ್ನು ಒಂದು ಅರ್ಧ ಗಂಟೆ ಒನ್ ಅವರ್ ಟೈಮ್ ಇತ್ತು ಅಂದರೆ ಒಂದು ಎರಡರಿಂದ ಮೂರು ಅವರ್ ಬಿಟ್ಟರು ಸೂಪರಾಗಿರುತ್ತೆ. ಟೈಮ್ ಇಲ್ಲ ಅಂದಾಗ ಅರ್ಧ ಗಂಟೆ ಬಿಟ್ಟರೆ ಸಾಕು, ನೆನೆಯೋದಕ್ಕೆ ಇಡೋಣ. ಅದು ಇಟ್ಟ ಮೇಲೆ ಇಲ್ಲಿ ಒಂದು ಸಿಂಪಲ್ ಚಿಕನ್ ಗ್ರೇವಿನ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಒಂದು ಜಾರ್ಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಹಾಗೆ ಬೆಳ್ಳುಳ್ಳಿ. ಇದರ ಜೊತೆಗೆ ನಾನು ಕೊಬ್ಬರಿ ಹಾಕ್ತಾಯಿದ್ದೀನಿ. ಇದ್ರೆ ಕೊಬ್ಬರಿ ಹಾಕಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ತೆಂಗಿನ ತುರಿನ ಕೂಡ ಹಾಕ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ, ಗೋಡಂಬಿ, ಅಚ್ಚ ಖಾರದ ಪುಡಿ ಮತ್ತು ಇಲ್ಲಿ ಒಂದು ಟೊಮೆಟೊ. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಅಚ್ಚ ಖಾರದ ಪುಡಿನ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಟೊಮೆಟೊ, ಅರ್ಧದಷ್ಟು ಈರುಳ್ಳಿನ ಹಾಕಿ ನಾನಿಲ್ಲಿ ನುಣ್ಣಗೆ ರುಬ್ಕೊಂಡು ಬರ್ತಾಯಿದ್ದೀನಿ. ನೈಸಿಗೆ ತರಿ ತರಿಯಾಗೂ ರುಬ್ಕೊಳ್ಳೋಕೆ ಹೋಗ್ಬೇಡಿ, ನುಣ್ಣಗೆ ರುಬ್ಕೊಳ್ಳಿ, ನೈಸ್ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೈಸ್ ಪೇಸ್ಟ್ ಆದರೆ ಸಾಕು. ಈಗ ಒಂದು ಬಾಣಲಿನ ಬಿಸಿಗಿಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅರ್ಧ ಈರುಳ್ಳಿನ ಹಾಕಿ ಇಲ್ಲಿ ನಾನು ಹುರ್ಕೊತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಹುರಿದಾದ್ಮೇಲೆ ಚಿಕನ್ ಪೀಸ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಚಿಕನ್ ಪೀಸ್ ಹಾಕ್ಕೊಂಡಾದ ನಂತರ ಈರುಳ್ಳಿ ಎಣ್ಣೆ ಏನಿದೆ ಆ ಎಣ್ಣೆ ಈರುಳ್ಳಿ ಎರಡೂ ಚೆನ್ನಾಗಿ ಚಿಕನ್ಗೆ ಮಿಕ್ಸ್ ಆಗಬೇಕು. ಆ ಥರ ಮೊದಲೇ ಹುರ್ಕೊಳ್ಳಿ. ಹುರ್ಕೊಂಡಾದ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಂತರ ಮತ್ತೆ ಚಿಕನ್ದು ವಾಸನೆ, ಹಸಿ ವಾಸನೆ ಏನಿರುತ್ತೆ ಅದು ಹೋಗಲಿ ಅಂತೇಳಿ ಸ್ವಲ್ಪ ಅರಿಶಿನ ಪುಡಿನ ಕೂಡ ನಾನಿಲ್ಲಿ ಹಾಕಿದ್ದೀನಿ. ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ನೀರೆಲ್ಲ ಸುಂಡೋ ತನಕ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಬೇಯ್ತಾ ಬೇಯ್ತಾ ನೀರು ಬಿಟ್ಕೊಳ್ತಿರುತ್ತೆ ಸ್ವಲ್ಪ ಸ್ವಲ್ಪ, ಹಾಗೆ ಸುಂಡ್ಕೊಳ್ಳುತ್ತೆ. ಅದಾದಮೇಲೆ ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ಕ್ಯಾಪ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಚಿಕನ್ ಬೇಯೋದಕ್ಕೆ ಬಿಡಿ.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಆಮೇಲೆ ಕ್ಯಾಪ್ನ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡಿ. ಈಗ ನೋಡಿ, ಕ್ಯಾಪ್ ತೆಗೆದ್ರೆ ನಿಮಗೆ ಗೊತ್ತಾಗುತ್ತೆ ಚಿಕನ್ ಆಲ್ಮೋಸ್ಟ್ ಇಷ್ಟು ಬೇಯ್ತಾ ಇದೆ. ಈಗ ಸಮ್ಟೈಮ್ ಏನಾಗಿರುತ್ತೆ, ಚಿಕನ್ ಕೆಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಮೇಲ್ಗಡೆ ಬೆಂದಿರಲ್ಲ. ಸೊ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಅದಾದ ನಂತರ ನಾನಿಲ್ಲಿ ಮತ್ತೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಮೊಸರು ಹಾಕೋದ್ರಿಂದ ಚಿಕನ್ ಸಾಫ್ಟಾಗಿ ಬರುತ್ತೆ. ಸೊ ಮೊಸರು ಹಾಕಿದ್ಮೇಲೆ ಈಗ ಚಿಕನ್ ನಾವು ಚೆನ್ನಾಗಿ ಬೇಯಿಸಿದ್ರೂ ಕೂಡ ಪೀಸ್ ನುಚ್ಚು ನುಚ್ಚು ಥರ ಒಡ್ಕೊಳ್ಳಲ್ಲ, ಮೊಸರು ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಈಗ ನೋಡಿ, ಕಂಪ್ಲೀಟ್ ಬೆಂದಿದೆ. ಒಂದು ಸೆವೆಂಟಿ ಪರ್ಸೆಂಟ್ ಚಿಕನ್ ಬೆಂದಿದೆ ಅಂದಾಗ ರುಬ್ಬಿರೋವಂಥ ಮಿಶ್ರಣನ ಹಾಕ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ನೀರು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ, ಪೂರ್ತಿ ತೆಳ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿಯಾಗಿದ್ರೇ ಗ್ರೇವಿ ತುಂಬ ಟೇಸ್ಟ್ ಇರುತ್ತೆ. ಈ ಗ್ರೇವಿ ನಿಮಗೆ ಮುದ್ದೆಗಾಗಿರ್ಬೋದು, ರೈಸ್ಗಾಗಿರ್ಬೋದು, ಚಪಾತಿ, ಪೂರಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಬೆಸ್ಟಾಗಿರುತ್ತೆ. ಈಗ ಹಾಕ್ಕೊಂಡಾದ್ಮೇಲೆ ನೀರು ಹಾಕಿ ಆದಮೇಲೆ ಕ್ಯಾಪ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೋತೀನಿ. ನೋಡಿ, ಸ್ವಲ್ಪ ಈಗ ಬೆಂದಿದೆ, ಸ್ವಲ್ಪ ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾಯಿದೆ. ಅಟ್ ಫೈನಲಿ ನೋಡಿ ಇಷ್ಟು ನೀಟಾಗಿ ಬೆಂದಿದೆ. ಈಗ ಫೈನಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಬೆಂದಿದೆ. ಈಗ ಬೆಂದಿರೋ ಅಂಥದಕ್ಕೆ ನಾನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ವಿ ಅಂದರೆ ಲಾಸ್ಟಲ್ಲಿ ಅಡುಗೆ ಮುಗ್ದಿದೆ ಅಂತಲೇ ಅರ್ಥ ಅಲ್ವಾ. ಸೊ ಚಿಕನ್ ಗ್ರೇವಿ ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವಾ, ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಚಿಕನ್ ಗ್ರೇವಿ ರೆಡಿ ಆಯಿತು. ಹಾಗೆ ಒಂದು ಮೂರು ಮೊಟ್ಟೆ ಇತ್ತು, ಮೊಟ್ಟೆನ ಹೊಡ್ಕೊಂಡು ಅದಕ್ಕೆ ಚಿಲ್ಲಿ ಪೌಡ್ರು ಮತ್ತು ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರು, ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಬೀಟ್ ಮಾಡ್ಕೊಂಡಾದ ನಂತರ ನಾನಿಲ್ಲಿ ನೋಡಿ ತವಾನ ಬಿಸಿಗಿಟ್ಕೊಂಡು ಎಣ್ಣೆ ಹಚ್ಬಿಟ್ಟು ನಾನಿಲ್ಲಿ ಸೌಟಲ್ಲಿ ಹಾಕ್ಕೊತಾ ಇದ್ದೀನಿ ದೋಸೆ ಥರ. ಈ ಥರ ಹಾಕ್ಕೊಂಡಾದ್ಮೇಲೆ ಸೈಡಲ್ಲಿ ಸ್ವಲ್ಪ ಮೇಲೆ ಎಣ್ಣೆನ ಕೂಡ ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಎಣ್ಣೆ ಎಲ್ಲ ಹಾಕ್ಕೊಂಡಾದ್ಮೇಲೆ ಒಂದು ಸೈಡು ಬೆಂದಿದೆ ಅಂತ ಗೊತ್ತಾದಮೇಲೆ ಮಡಚಿ ಹಾಕಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಡಚಿ ಹಾಕಿದ ತಕ್ಷಣ ಆಮ್ಲೆಟ್ ಎಷ್ಟು ಬಫಿ ಬ್ಲಫಿಯಾಗಿ ಬರ್ತಾಯಿದೆ. ನಾವು ಎಷ್ಟು ಬೀಟ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಆಮ್ಲೆಟು. ಈಗ ಆಮ್ಲೆಟ್ ರೆಡಿಯಾಗಾಯಿತು. ನೆಕ್ಸ್ಟು ಇಲ್ಲಿ ಚಿಕನ್ ತಂದೂರಿ ಕಲಸಿಟ್ಟಿದೆ ಅಲ್ವಾ, ಅದನ್ನು ಬೇಯಿಸ್ಕೊಳ್ಳೋದಕ್ಕೆ ಅಂತೇಳಿ ಒಂದು ಪ್ಯಾನ್ನ ಬಿಸಿಗಿಟ್ಕೊಂಡು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ಚಿಕನ್ ಪೀಸ್ಗಳನ್ನೆಲ್ಲ ಹಾಕಿ ನೋಡಿ ಈ ಥರ ಹಾಕಿ ನಾನು ನೀಟಾಗಿ ಪ್ರತಿಯೊಂದು ಪೀಸಿಗೂ ಎಣ್ಣೆ ತಾಕಬೇಕು. ಜಾಸ್ತಿನೂ ಹಾಕಬೇಡಿ ಹಾಗಂತ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ಹಾಕಾದ್ಮೇಲೆ ಚೆನ್ನಾಗಿ ಪ್ಲೇಟ್ನ ಕ್ಲೋಸ್ ಮಾಡಿ ಈ ಥರ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಈಗ ಎರಡು ಕಡೆಯೂ ತಿರುವಾಕಿ ನೀಟಾಗಿ ಬೇಯಿಸ್ಕೊಳ್ಳಿ. ಈಗ ನಾನು ಒಂದು ಸೈಡ್ ಬೆಂದಿತ್ತು ಅಂತೇಳಿ ಇನ್ನೊಂದು ಸೈಡ್ ತಿರುವಾಕ್ತಾಯಿದ್ದೀನಿ. ತಿರುವಾಕಿ ಆದಮೇಲೆ ಕಂಪ್ಲೀಟ್ ಎಲ್ಲ ಎಷ್ಟು ಪೀಸ್ ಇದೆ ಅಷ್ಟನ್ನು ತಿರುವಾಕಿ ಹಾಕ್ಕೊಳ್ಳಿ. ಆದಮೇಲೆ ಮತ್ತೆ ಪ್ಲೇಟ್ನ ಕ್ಲೋಸ್ ಮಾಡಿ ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಚಿಕನ್ ಪೀಸು ಇಲ್ಲೇ ಚೆನ್ನಾಗಿ ಬೇಯಬೇಕಾಗಿರೋದು. ನೆಕ್ಸ್ಟು ನಾವೇನು ಬೆಂಕಿಲಿ ಸುಡ್ತೀವಿ ಆವಾಗಷ್ಟು ಬೇಯೋದಿಲ್ಲ. ಸೊ ಫಸ್ಟೇ ಇಲ್ಲಿ ನಾವೇನು ಪ್ಯಾನಲ್ಲಿ ಬೇಯಿಸಿರ್ತೀವಿ ಆಗಲೇ ಬೇಯಿಸಿಟ್ಕೊಬಿಡಿ. ನೋಡಿ, ಈಗ ಚಿಕನ್ನು ನೈಂಟಿ ಪರ್ಸೆಂಟ್ ಬೆಂದಿದೆ. ಸೊ ಇವಾಗ ನಾನು ತೆಗೆದು ಎಲ್ಲ ಒಂದು ಪ್ಲೇಟ್ಗೆ ಇಟ್ಕೊತಾ ಇದ್ದೀನಿ. ಪ್ಲೇಟ್ಗೆ ಇಟ್ಕೊಂಡಾಗ ಅದೇನಿರುತ್ತೆ ಸ್ವಲ್ಪ ಎಣ್ಣೆ ಎಲ್ಲ ಸೋರ್ಕೊಳ್ಳುತ್ತೆ ಪ್ಲೇಟ್ಗೆ. ಇಟ್ಟು ನಾವು ಚಿಕನ್ ಪೀಸ್ನ ತೆಗೆದ್ಮೇಲೆ ಮಿನಿಮಮ್ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಆದರೂ ಪ್ಲೇಟಲ್ಲಿ ಹಾಗೆ ಬಿಟ್ಬಿಡಿ ಚಿಕನ್ ಪೀಸ್ನ. ಆವಾಗ ಎಣ್ಣೆ ಎಲ್ಲ ಪ್ಲೇಟಿಗೆ ಸೋರ್ಕೊಂಡಿರುತ್ತೆ. ನೆಕ್ಸ್ಟು ನೋಡಿ, ಇಲ್ಲಿ ನಾನು ಈ ಥರ ಜಾಲರಿಗೆ ಸ್ಟವ್ ಹಚ್ಬಿಟ್ಟು ಇದನ್ನ ಇಟ್ಕೊಂಡು ಈ ಥರ ನಾನು ಬೆಂಕಿಲಿ ಸುಟ್ಕೊತಾ ಇದ್ದೀನಿ. ನೋಡಿ, ಪ್ರತಿಯೊಂದು ಪೀಸನ್ನು ಕೂಡ ತಿರುವಾಕಿ ತಿರುವಾಕಿ ನೀಟಾಗಿ ಬೇಯಿಸ್ಕೊಬೇಕು, ಈ ಥರ ಸುಟ್ಕೊಬೇಕು. ಇದು ನಾವೇನು ಇಲ್ಲಿ ಸುಡ್ತಿರ್ತೀವಿ ಇದೇ ಬೆಸ್ಟ್ ಟೇಸ್ಟ್ ಅಂತಲೇ ಹೇಳಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ. ಮೇಯ್ನು ನಾವು ಅಲ್ಲೇನು ಮಸಾಲೆ ಕಲಸಿರ್ತೀವಿ, ಏನು ಬೇಯಿಸಿರ್ತೀವಿ, ಅದಕ್ಕಿಂತ ಇಲ್ಲಿ ನಾವು ಸುಡ್ತಿರ್ತೀವಲ್ವ, ಇದೇ ಬೆಸ್ಟ್ ಟೇಸ್ಟ್ ಅಂತ ಕೊಡೋದು. ಸಖತ್ತಾಗುತ್ತೆ ಇದು ಸುಟ್ಟಿರೋದು. ನಿಮ್ಗೆ ಗೊತ್ತಿರುತ್ತೆ ಸುಟ್ಟಿರೋ ಮಾಂಸ ಎಷ್ಟು ಟೇಸ್ಟ್ ಇರುತ್ತೆ ಅಂತ. ಸೊ ಇದು ಅಷ್ಟೇ ಸಖತ್ತಾಗಿ ಟೇಸ್ಟಿಯಾಗಿ ಬರುತ್ತೆ. ಈಗ ನೋಡಿ, ಕಂಪ್ಲೀಟಾಗಿ ಎಲ್ಲ ಪೀಸ್ಗಳನ್ನು ನಾನು ಈ ಥರ ಸುಟ್ಕೊಂಡು ಬಂದಿದ್ದೀನಿ. ಈಗ ತಂದೂರಿ ಇದ್ಮೇಲೆ ಅದಕ್ಕೆ ಸೈಡಲ್ಲಿ ಚಟ್ನಿನೂ ಇರಬೇಕಲ್ವಾ. ಒಂದು ಜಾರ್ಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಹಾಗೆ ಸಿಪ್ಪೆ ತೆಗೆದಿರೋಂಥ ಬೆಳ್ಳುಳ್ಳಿ, ಓಕೆನಾ. ಇದು ಹಾಕಿದ್ಮೇಲೆ ನಾನಿಲ್ಲಿ ಸ್ವಲ್ಪ ರುಚಿಗೆ ಸ್ವಲ್ಪ ಹಾಕೊಳ್ಳಿ, ಸ್ವಲ್ಪ ರುಚಿಗೆ ಉಪ್ಪು, ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊಳ್ಳಿ. ಚಾಟ್ ಮಸಾಲ ಹಾಕೊಂಡ್ಮೇಲೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಹಾಗೆ ಇಲ್ಲಿ ಸ್ವಲ್ಪ ಮೊಸರು, ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ಸ್ಮೂತ್ ಅಂದರೆ ಸ್ಮೂತ್ ಪೇಸ್ಟ್ ಮಾಡಬೇಕಿದನ್ನು. ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಈ ಥರ ಸ್ಮೂತ್ ಪೇಸ್ಟ್ ಮಾಡಿಕೊಂಡ್ರೆ ತಂದೂರಿಗೆ ಪರ್ಫೆಕ್ಟಾಗಿರೋ ಒಂದು ಗ್ರೀನ್ ಚಟ್ನಿ ರೆಡಿ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ನೀವೇ ನೋಡ್ತಾ ಇದ್ದೀರಲ್ವ, ಗ್ರೀನ್ ಚಟ್ನಿ ಕಲರ್ ಅಂತೂ ಹಬ್ಬ ಮಸ್ತಾಗಿದೆ. ತಂದೂರಿ ಕೂಡ ಸಖತ್ತಾಗಿತ್ತು ಕಣ್ರಿ. ನೋಡಿ, ಇವತ್ತಿನ ನಮ್ಮನೆ night dinner recipe chicken gravy ಮತ್ತು ತಂದೂರಿ ಚಿಕನ್ ಸೂಪರಾಗಿತ್ತು. ಊಟ ಮುಗಿಸಿ ಲಾಸ್ಟಲ್ಲಿ ಸಿಂಪಲ್ಲಾಗಿ ಒಂದು ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿದ್ವಿ, lemon juice with chia seeds. And ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ನಿಮಗೆಲ್ಲರಿಗೂ thank you so much. ಎಲ್ಲರೂ ಹಿಂಗೆ ನನ್ನ ವೀಡಿಯೋ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ರಿಗೂ thank you, thank you, thank you so much.